ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಡೆಸಲಾಗುವ KCET ಹಾಗೂ ನೀಟ್ ಕೌನ್ಸಿಲಿಂಗ್ಗೋಸ್ಕರ ಬಹಳಷ್ಟು ವಿದ್ಯಾರ್ಥಿಗಳು ವೇಟ್ ಮಾಡ್ತಾ ಇದ್ದಾರೆ. ಕೆಲವೇ ದಿವಸಗಳಲ್ಲಿ ಸ್ಟಾರ್ಟ್ ಕೂಡ ಆಗ್ಬೋದು. ಅದಕ್ಕಿಂತ ಮುಖ್ಯವಾಗಿ ನೋಡಿ, ವೆರಿಫಿಕೇಷನ್ ಸ್ಲಿಪ್ಗಿಂತ ಮೊದಲು ಇನ್ನೊಂದು ಮುಖ್ಯವಾಗಿರುವಂಥ ಕಾರ್ಯ, ನಿಮ್ಮ ಒಂದು KCET ಹಾಗೂ ನೀಟ್ ರೂಲ್ ನಂಬರನ್ನು ಲಿಂಕ್ ಮಾಡಿಕೊಳ್ಳಲು ಒಂದು ಅವಕಾಶ ಕೊಡ್ತಾರೆ. ಆ ಒಂದು ನೀಟ್ ರೂಲ್ ನಂಬರನ್ನು KCETಯಲ್ಲಿ ರಿಜಿಸ್ಟ್ರೇಷನ್ ಆದ ನಂತರ ನಿಮಗೆ ವೆರಿಫಿಕೇಷನ್ ಸ್ಲಿಪ್ ಬಿಡ್ಬೋದು. ವೆರಿಫಿಕೇಷನ್ ಸ್ಲಿಪ್ ಆದ ನಂತರ, ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡ ನಂತರ ಏನೆಲ್ಲ ಒಂದು ಕಾರ್ಯಗಳಿರುತ್ತೆ, ಏನೆಲ್ಲ ಪ್ರೊಸೀಜರ್ಗಳಿರುತ್ತೆ, ಆಪ್ಷನ್ ಎಂಟ್ರಿ ಯಾವ ರೀತಿ ಇರುತ್ತೆ, ಫಸ್ಟ್ ರೌಂಡ್ choice entry ಯಾವುದಿರುತ್ತೆ, ಯಾವ ರೀತಿ ಇರುತ್ತೆ, ಅದರಂತೆ ಸೆಕೆಂಡ್ ರೌಂಡ್ choice entry ಯಾವ ರೀತಿ ಇರುತ್ತೆ, ಸಂಪೂರ್ಣವಾದ ವಿವರಣೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊರಾಗ್ತೀರ. ಆಲ್ರೆಡಿ ನಾನು ವಿಡಿಯೋ ಮುಖಾಂತರ ತಿಳಿಸಿದ್ರು ಕೂಡ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಡೌಟ್ ಇರುತ್ತೆ. ಎಲ್ಲ ಡೌಟ್ ಈ ಒಂದು ವಿಡಿಯೋದಲ್ಲಿ ಕ್ಲಿಯರ್ ಆಗಲಿದೆ ಅಂತ ತಿಳ್ಕೊತೀನಿ. ಮುಖ್ಯವಾಗಿ ಯಾವೆಲ್ಲ ಹೊಸ ನೋಡೋದಿರ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಅಂದರೆ ಮುಖ್ಯವಾಗಿರುವಂಥ KCET counselling ಆಗಿರಲಿ, neet couselling ಆಗಿರಲಿ, ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಯಾವ ರೀತಿ choice entry ಮಾಡ್ಕೋಬೇಕು, ಅದರ ಬಗ್ಗೆ ಮುಖ್ಯವಾಗಿರುವಂಥ ಅಂಶಗಳ ಬಗ್ಗೆ ಮುಂದಿನ ದಿನಗಳಲ್ಲಿ ವಿಡಿಯೋ ಕೂಡ ಅಪ್ಲೋಡ್ ಮಾಡಲಾಗುವುದು. ಇಲ್ಲಿ ಮುಖ್ಯವಾಗಿ downloading of verification slip from KEA website. ಇಲ್ಲಿ ವೆರಿಫಿಕೇಷನ್ ಡೌನ್ಲೋಡ್, ಈ ಒಂದು ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡಿಕೊಂಡ ನಂತರ verify the detail printed on the verification slip, contact KEA in case of any discrepancy. ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ, ಏನಾದರೂ ರಿಸರ್ವೇಷನ್ ಕ್ಲೇಮ್ ಎಸ್ ಇದ್ದಲ್ಲಿ, ನೋ ಅಂತ ಇದ್ದಲ್ಲಿ, ಅಂದರೆ ನಿಮ್ಮ ರಿಸರ್ವೇಷನ್ ಎಸ್ ಇದ್ದು ಕೂಡ ನೀವು ಪರಿಶೀಲನೆಯಲ್ಲಿ ಎಸ್ ಇದ್ದರೂ ಕೂಡ ಇಲ್ಲಿ ಈ ಒಂದು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ನೋ ಅಂತ ಇದ್ದಲ್ಲಿ, ಈ ರೀತಿ ಏನಾದರೂ ವ್ಯತ್ಯಾಸ ಕಂಡು ಬಂದಲ್ಲಿ ನೀವು KEA ಹೆಲ್ಪ್ಲೈನ್ಗೆ ಕರೆ ಮಾಡಿ ಅದರ ಬಗ್ಗೆ ವಿಚಾರಿಸಬೇಕಾಗುತ್ತೆ. ಆಮೇಲೆ ಇಲ್ಲಿ ಇನ್ನೊಂದಿದೆ, do not share secret key on printed on the verification slip with anyone, read information bulletin for entry of option entry and seat allotment procedure. ಇಲ್ಲಿ ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನಾನು ಆಲ್ರೆಡಿ ಮೊದಲೇ ತಿಳಿಸಿರುವಂತೆ ಇಲ್ಲಿ ನೀವು ಈ ಸೀಕ್ರೆಟ್ ಕೀ ಇರುವಂಥ ಈ ಒಂದು ವೆರಿಫಿಕೇಷನ್ ಸ್ಲಿಪ್ಪನ್ನು ಯಾರಿಗೂ ಕೂಡ ಶೇರ್ ಮಾಡ್ಬೋದು. ನಿಮ್ಮ ಯಾವುದೇ ಕ್ಲೋಸ್ ಫ್ರೆಂಡ್ಸ್ ಇದ್ದರೂ ಕೂಡ ಅವರಿಗೂ ಕೂಡ ಶೇರ್ ಮಾಡಬಾರ್ದು. ನೀವೇ ಸ್ವತಃ ಹೋಗಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಅದರಂತೆ ಕೆಳಗಡೆ ಏನಿದೆ ಆಪ್ಷನ್ಸ್ ಸೆಕೆಂಡ್, ಆಮೇಲೆ entry of the options by eligible candidates. ಯಾವೆಲ್ಲ ವಿದ್ಯಾರ್ಥಿಗಳು ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ ಅವೆಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿಯನ್ನು ಮಾಡ್ಬೋದು. ಇಲ್ಲಿ option entry means, option entry ಅಂದರೆ ಏನು? Indication of the college courses order priority into the KEA portal. ನಿಮ್ಮ ಒಂದು ಕೋರ್ಸ್ ವೈಸ್, ನಿಮ್ಮ ಒಂದು ಕಾಲೇಜ್ ವೈಸ್ ನೀವು ಪ್ರಿಯಾರಿಟಿ ಕೊಡೋದು 1 2 3 4 ಈ ರೀತಿ ಅನ್ಲಿಮಿಟೆಡ್ ಎಷ್ಟೋ ಕಾಲೇಜ್ಗಳನ್ನು ನೀವು ಕೊಡ್ಬೋದು. ಯಾವುದೇ ರೀತಿಯಲ್ಲಿ ಲಿಮಿಟೆಡ್ ಇರೋದಿಲ್ಲ. 10 ಕೊಡಬೇಕು, 20 ಕಾಲೇಜ್ಗೆ ಪ್ರಿಯಾರಿಟಿ ಕೊಡಬೇಕು, 30 ಕಾಲೇಜ್ ಕೊಡಬೇಕು, ಈ ರೀತಿ ಇರೋದಿಲ್ಲ. ಅನ್ಲಿಮಿಟೆಡ್ ನೀವು ಎಷ್ಟಾದರೂ ಕೊಡ್ಬೋದು. ಆದರೆ ನಿಮಗೆ ಹೋಗುವಂಥ ಆಸಕ್ತಿ ಇರುವಂಥ ಕಾಲೇಜುಗಳಿಗೆ ನೀವು ಪ್ರಿಯಾರಿಟಿ ವೈಸ್ ನೀವು ಆಪ್ಷನ್ ಎಂಟ್ರಿಯನ್ನು ಮಾಡಬೇಕಾಗತ್ತೆ. ಆಮೇಲೆ based on priority options entered by the candidates and merit, seat allotment will take place. ಆ ಒಂದು ನಿಗದಿತ ಅವಧಿಯಲ್ಲಿ ಎಲ್ಲ ಒಂದು ರಿಸರ್ವೇಷನನ್ನು ಚೆಕ್ ಮಾಡಿ ನಿಮಗೆ publication of mock seat allotment result ಅಂತ ಬಿಡ್ತಾರೆ. ನೀವು ಒಂದು ಆಪ್ಷನ್ ಎಂಟ್ರಿ ಈ ಒಂದು ವೆರಿಫಿಕೇಷನ್ ಸ್ಲಿಪ್ ಡೌನ್ಲೋಡ್ ಆದ ನಂತರ ನೀವು ಆಪ್ಷನ್ ಎಂಟ್ರಿ ಮಾಡ್ತೀರಾ. ಆ ಒಂದು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿದ ನಂತರ ನಿಮಗೆ ಆ ಒಂದು based on priority options and ನಿಮ್ಮ ಒಂದು ಈ ಒಂದು ರಿಸರ್ವೇಷನ್ ಎಲ್ಲವನ್ನು ಕನ್ಸಿಡರ್ ಮಾಡಿ ನಿಮಗೆ ಒಂದು ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ.
ಇಲ್ಲಿ ಮಾಕ್ ಅಲಾಟ್ಮೆಂಟ್ ಅಂದರೆ ಏನು ಮುಖ್ಯವಾಗಿ ಗಮನಿಸಿ. ಮಾಕ್ ಅಲಾಟ್ಮೆಂಟ್ ಅಂದರೆ ನಿಮಗೆ ಈ ಒಂದು ಕಾಲೇಜ್ ಸಿಗಬಹುದು, ನಿಮ್ಮ ಒಂದು ರ್ಯಾಂಕಿಂಗ್ ಬೇಸ್ ಮೇಲೆ, ನಿಮ್ಮ ಒಂದು ರಿಸರ್ವೇಷನ್ ಬೇಸ್ ಮೇಲೆ ಈ ಒಂದು ಕಾಲೇಜ್ ಸಿಗಬಹುದು ಅಂತ ಇಲ್ಲಿ ಗೊತ್ತಾಗುತ್ತೆ. ಓಕೆ, ಇದು ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಇಲ್ಲಿ ಗೊತ್ತಾಗುತ್ತೆ. ಆಮೇಲೆ ಏನಿದೆ next procedure, mock allotment result ಆದ ನಂತರ after the mock seat allotment result are published, candidate can add or delete or modify or rearrange the options. Finally, saved options will be used for seat allotment. ನಿಮಗೆ ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಆದ ನಂತರ ಒಂದು ದಿವಸ ಅಥವಾ 2 ದಿವಸ ಕಾಲಾವಕಾಶ ಕೊಟ್ಟಿರ್ತಾರೆ. ಆ ಒಂದು ವೇಳೆಯಲ್ಲಿ ನಿಮಗೆ ಇಷ್ಟವಾಗಿರುವಂಥ ಕಾಲೇಜುಗಳನ್ನು ಬಿಟ್ಟು ಬೇರೆ ಕಾಲೇಜುಗಳು ನೀವು ಏನಾದರೂ ಪ್ರಿಫರೆನ್ಸ್ ಚೇಂಜ್ ಮಾಡೋದಿದ್ರೆ, ಫಾರ್ ಎಕ್ಸಾಂಪಲ್ 5ನೇ ಕಾಲೇಜಿಗೆ ನೀವು 10ನೇ ಕಾಲೇಜ್ ಮಾಡಬೇಕಾಗಿದೆ, 10ನೇ ಕಾಲೇಜಿಗೆ ನೀವು 5ನೇ ಕಾಲೇಜ್ ಮಾಡಬೇಕಾಗಿದೆ, 5ನೇ ಕಾಲೇಜಿಗೆ ನೀವು 1ನೇ ಕಾಲೇಜ್ ಪ್ರಿಯಾರಿಟಿ ಮಾಡಬೇಕಾಗಿದೆ. ಅಂದರೆ ರೀಅರೇಂಜ್ ಆಪ್ಷನ್ ಕೂಡ ಕೊಡ್ತಾರೆ. ಒಂದು ವೇಳೆ ಈ ಒಂದು ಕಾಲೇಜ್ ಅಲಾಟ್ ಆದರೂ ಕೂಡ ನಾನು ಹೋಗೋದಿಲ್ಲ ಅಂತ ಇದ್ದಲ್ಲಿ ನಿಮಗೆ ಡಿಲೀಟ್ ಮಾಡಿಕೊಳ್ಳಲು ಕೂಡ ಅವಕಾಶ ಕೊಡ್ತಾರೆ. ಆಮೇಲೆ ಅದರಂತೆ ಇಲ್ಲಿ ಏನಿದೆ, ಒಂದು ಮಾಡಿಫೈ ಮಾಡಲು ಅವಕಾಶ, ರೀಅರೇಂಜ್ ಅಥವಾ ಡಿಲೀಟ್ ಮಾಡಿಕೊಳ್ಳಲು ಅಥವಾ ಇನ್ನೂ ಏನಾದರೂ ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡಲು ಕೂಡ ಅವಕಾಶ ಕೊಟ್ಟಿರ್ತಾರೆ. ಆದಷ್ಟು ವಿದ್ಯಾರ್ಥಿಗಳು ಫಸ್ಟ್ ರೌಂಡಲ್ಲಿ ಹೆಚ್ಚಿಗೆ ಕಾಲೇಜುಗಳನ್ನು ಆ್ಯಡ್ ಮಾಡಬೇಕಾಗತ್ತೆ. ಓಕೆ, ಆಮೇಲೆ publication of the first round seat allotment result. ಆಮೇಲೆ ಏನು ಮಾಡ್ತಾರೆ, ಮಾಕ್ ಅಲಾಟ್ಮೆಂಟ್ ರಿಸಲ್ಟ್ ಆಗ್ತಾರೆ, ನೀವು ರೀಅರೇಂಜ್, ಮಾಡಿಫೈ, ಡಿಲೀಟ್ ಈ ರೀತಿ ಎಲ್ಲ ಆಪ್ಷನ್ ಚೇಂಜ್ ಮಾಡ್ಕೋತೀರಾ. ಆಮೇಲೆ ನಿಮಗೆ ಫೈನಲ್ ರಿಸಲ್ಟ್ ಬರ್ತಾರೆ. First round seat allotment result ಬಿಟ್ಟ ನಂತರ ಇಲ್ಲಿ ನಿಮಗೆ ಅವಾಗ seat allotted in the first round select the appropriate choice ಅಂತ ಇರುತ್ತೆ. ನಿಮ್ಮ ಒಂದು ಸೀಟ್ ರಿಸಲ್ಟ್ ಬಂದ ನಂತರ, ಅಂದರೆ ಸೀಟ್ ಅಲಾಟ್ಮೆಂಟ್ ಆದ ನಂತರ ಯಾವುದೇ ಒಂದು, ಇಲ್ಲಿ ನೋಡಿ ವಿದ್ಯಾರ್ಥಿಗಳು ಇಲ್ಲೊಂದು ಗಮನಿಸಬೇಕು, ಇಲ್ಲಿ ಫಸ್ಟ್ ರೌಂಡ್ ಸೀಟ್ ಅಲಾಟ್ಮೆಂಟ್ ರಿಸಲ್ಟಲ್ಲಿ ಯಾವುದೇ ಒಂದು ಕಾಲೇಜ್ ಅಲಾಟ್ ಆದರೆ ಮಾತ್ರ ನಿಮಗೆ ಚಾಯ್ಸ್ ಎಂಟ್ರಿ ಮಾಡಲು ಅವಕಾಶ ಇರುತ್ತೆ. ಓಕೆ, ಯಾವುದೇ ಒಂದು ಕಾಲೇಜ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನೋಡಿ ಏನಿದೆ, seat allotment in first round select the appropriate choice ಅಂತ ಇದೆ. ಇಲ್ಲಿ choice 1, choice 2, choice 3 and choice 4 ಅಂತ 4 ಚಾಯ್ಸ್ಗಳು ಇರುತ್ತೆ. ಈ ಒಂದು ಚಾಯ್ಸ್ ಬಗ್ಗೆ ಸ್ವಲ್ಪ ಗಮನವಹಿಸಿ. ಓಕೆ, ಎಲ್ಲ ಪ್ರೊಸೀಜರ್ ಸ್ವಲ್ಪ ಗಮನವಹಿಸಿ, ಇನ್ನೊಂದು ಸಲ ವಿಡಿಯೋ ನೋಡಿ. ಓಕೆ, ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಇನ್ನೊಂದು ಸಲ ವಿಡಿಯೋ ನೋಡಿ, ಪೂರ್ತಿ ಡೀಟೇಲ್ ಆಗಿ ಕ್ಲಿಯರ್ ಆಗುತ್ತೆ. ಇಲ್ಲಿ ಒಂದನೇ ಚಾಯ್ಸ್ ಏನಿದೆ, ಚಾಯ್ಸ್ 1 ಆಯ್ಕೆ ಮಾಡ್ಕೊಂಡವ್ರಿಗೆ ಇಲ್ಲಿ ಏನಾಯಿತು, ನಿಮಗೆ ಸೀಟ್ ಇಲ್ಲಿ ಅಲಾಟ್ಮೆಂಟ್ ಆಯಿತು. ಅಲಾಟ್ಮೆಂಟ್ ಆದ ನಂತರ ಇಲ್ಲಿ ಚಾಯ್ಸಸ್ ಇರುತ್ತೆ. ಈಗ ಚಾಯ್ಸ್ ಬಗ್ಗೆ ಗಮನವಹಿಸಿ. Choice 1, satisfied with allotted seat will pay the fees, downloading the admission order and report to the college, not to eligible for others round any discipline ಅಂತ ಇದೆ. ಅಂದರೆ ಯಾವುದೇ ರೀತಿಯ ಇಲ್ಲಿ ನೀವು ಒಂದು ಸಿಕ್ಕಿರುವಂಥ ಕಾಲೇಜ್ ನಿಮಗೆ ಆಸಕ್ತಿ ಇದೆ, ಅದಕ್ಕೆ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಪೇಮೆಂಟ್ ಮಾಡಿ ನೀವು ಅಡ್ಮಿಷನ್ ಆರ್ಡರ್ ಡೌನ್ಲೋಡ್ ಮಾಡ್ಕೋಬೇಕಾಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಜೊತೆ ನೀವು ಕಾಲೇಜಿಗೆ ಹೋಗಿ ಅಡ್ಮಿಷನ್ ಪಡ್ಕೋಬೇಕಾಗತ್ತೆ. ಆದರೆ ಯಾವುದೇ ಬೇರೆ ರೌಂಡ್ಗಳಾಗಿರಲಿ, ಯಾವುದೇ ಒಂದು ಕೋರ್ಸ್ಗಾಗಿರಲಿ, ನಿಮಗೆ ಮತ್ತೆ ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಲು ಅವಕಾಶ ಇರುವುದಿಲ್ಲ. Not to be eligible for any round any discipline ಅಂತ ಇದೆ. ಯಾವುದೇ ಒಂದು ವಿಭಾಗದಲ್ಲಿ ನಿಮಗೆ ಮತ್ತೆ ನೆಕ್ಸ್ಟ್ ರೌಂಡಿಗೆ ಕನ್ಸಿಡರ್ ಮಾಡಲು, ನೆಕ್ಸ್ಟ್ ರೌಂಡಿಗೆ ಹೋಗಲು ಚಾನ್ಸಸ್ ಇಲ್ಲ. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ 1 ಆಯ್ಕೆ ಮಾಡ್ಕೋತಾರೆ. ಓಕೆ, ಈಗ ಚಾಯ್ಸ್ 2 ನೋಡಿ. Choice 2, okay, ಚಾಯ್ಸ್ 2 ಅಂದರೆ satisfied but wish to participate in second round, holding the allotted seat, should not join the college but wait for second round. ಏನಿದೆ, ಅವರು ಸ್ಯಾಟಿಸ್ಫೈಡ್ ಇದೆ, ನಮಗೆ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜು ಆಸಕ್ತಿ ಇದೆ, ಆದರೆ ನಾವು ಮತ್ತೆ ಎರಡನೇ ರೌಂಡಿಗೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ, ಆದರೆ ಫಸ್ಟ್ ರೌಂಡಿಗೆ ನಾವು ಅಡ್ಮಿಷನ್ ತೆಗೆದುಕೊಳ್ಳೋದಿಲ್ಲ ಅಂತ ಇದ್ದಲ್ಲಿ ನೀವು ಚಾಯ್ಸ್ 2 ಅಂತ ಕ್ಲಿಕ್ ಮಾಡಬೇಕು. ಇಲ್ಲೇನಿದೆ, satisfied but wish to participate in second round, holding the allotted seat and should not join the college but wait for second round ಅಂತ ಇದೆ. ಓಕೆ, ಮತ್ತೇನೈತೆ, ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ನೋಡಿ, ಚಾಯ್ಸ್ 3, ಈಗ ಚಾಯ್ಸ್ 2 ಆಯಿತು. ಚಾಯ್ಸ್ 2 ಏನು? ಚಾಯ್ಸ್ 2 ಅಂದರೆ ಆಸಕ್ತಿ ಇದೆ, ಆದರೆ ಅದನ್ನು ಹೋಲ್ಡ್ ಮಾಡಿ ನೀವು ನೆಕ್ಸ್ಟ್ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡ್ತೀರಿ. ನೆಕ್ಸ್ಟ್ ರೌಂಡಲ್ಲಿ ಉತ್ತಮವಂತ ಕಾಲೇಜ್ ಸಿಕ್ಕರೆ ನಿಮಗೆ ಫಸ್ಟ್ ರೌಂಡಲ್ಲಿ ಇರುವಂಥ ಸಿಕ್ಕಿರೋ ಕಾಲೇಜು ಡಿಲೀಟ್ ಆಗುತ್ತೆ. ಸೆಕೆಂಡ್ ರೌಂಡಲ್ಲಿ ಯಾವ ಕಾಲೇಜ್ ಅಲಾಟ್ ಆಗುತ್ತೆ, ಆ ಒಂದು ಕಾಲೇಜಿಗೆ ನೀವು ಅಡ್ಮಿಷನ್ ಪಡೆದುಕೊಳ್ಬೇಕಾಗುತ್ತೆ. ಆಮೇಲೆ ಚಾಯ್ಸ್ 3 ಏನಿದೆ ನೋಡಿ, not satisfied but wish to participate in second round without holding any seat. ನಮಗೆ ಮೊದಲನೇ ಸುತ್ತಿನಲ್ಲಿ ಸಿಕ್ಕಿರುವಂಥ ಸೀಟು ಆಸಕ್ತಿ ಇಲ್ಲ, ನಾವು ಎರಡನೇ ರೌಂಡಿಗೆ ಭಾಗವಹಿಸ್ತೇವೆ ಅಂತ ಇದ್ದಲ್ಲಿ ನೀವು ಚಾಯ್ಸ್ 3 ಕೊಡಬೇಕಾಗುತ್ತೆ. ಅಂದರೆ ನಿಮ್ಮ ಫಸ್ಟ್ ರೌಂಡಲ್ಲಿ ಸಿಕ್ಕಿರುವಂಥ ಸೀಟು ಡಿಲೀಟ್ ಆಗುತ್ತೆ, ಮತ್ತೆ ನೆಕ್ಸ್ಟ್ ರೌಂಡಲ್ಲಿ ಯಾವುದೇ ಕಾರಣಕ್ಕೂ ಸಿಗೋದಿಲ್ಲ. ಆ ಒಂದು ಡಿಲೀಟ್ ಆಗಿರುವಂಥ ಸೀಟ್ ಮತ್ತೆ ನೀವೇನು ಮಾಡಬೇಕು, ಸೆಕೆಂಡ್ ರೌಂಡಿಗೆ ಡೈರೆಕ್ಟಾಗಿ ಕನ್ಸಿಡರ್ ಮಾಡ್ತಾರೆ, ಸೆಕೆಂಡ್ ರೌಂಡಿಗೆ ನೀವು ಪಾರ್ಟಿಸಿಪೇಟ್ ಮಾಡ್ಬೋದು. ಓಕೆ, ಆಮೇಲೆ ಚಾಯ್ಸ್ 4 ನೋಡಿ, ಚಾಯ್ಸ್ 4 ಏನಿದೆ, not satisfied and not interested, wish to participate exit, which ಇಲ್ಲಿ wish to exit from allotted process ಅಂತ ಇದೆ. ಈ ಒಂದು KCET ಅಂತಲೇ ನಾವು ಎಕ್ಸಿಟ್ ಆಗ್ತೀವಿ ಅಂತ ಇದ್ದಲ್ಲಿ ಚಾಯ್ಸ್ 4 ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳು ಚಾಯ್ಸ್ ಮಾಡುವಾಗ ಬಹಳಷ್ಟು ಗಮನವಹಿಸಿ ಮಾಡಬೇಕಾಗತ್ತೆ. ಒಂದು ಸಲ ನೀವು ಚಾಯ್ಸ್ ಎಂಟ್ರಿ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಚೇಂಜಸ್ ಮಾಡಿಕೊಳ್ಳಲು ಅವಕಾಶ ಇಲ್ಲ. ಫಾರ್ ಎಕ್ಸಾಂಪಲ್, ನಿಮಗೆ ಸಿಗುವಂಥ ಏನಾದರೂ ಆಸಕ್ತಿ ಇರುವಂಥ ಕಾಲೇಜ್ ಇದ್ದರೂ ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಈ ರೀತಿ ಚಾಯ್ಸ್ 4 ಕ್ಲಿಕ್ ಮಾಡಿ ಹೋದ ವರ್ಷ ಸೀಟ್ ಕ್ಯಾನ್ಸಲೇಷನ್ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ಗೊತ್ತಾಗದೆ ಚಾಯ್ಸ್ 4 ಅಂದರೆ ಚಾಯ್ಸ್ ಸೆಲೆಕ್ಟ್ ಇದ್ದ, ಚಾಯ್ಸ್ 4 ಅಂದರೆ ನಾವು ಕಾಲೇಜಿಗೆ ಸೇರ್ಪಡೆ ಆಗೋದು, ಈ ರೀತಿ ತಿಳ್ಕೊಂಡು ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಮಿಸ್ಟೇಕ್ ಮಾಡ್ಕೋತಾರೆ. ಯಾವುದೇ ರೀತಿ ಈ ರೀತಿ ಮಿಸ್ಟೇಕ್ಗಳನ್ನು ಮಾಡ್ಕೋಬೇಡಿ. ಚಾಯ್ಸ್ 4 ಕ್ಲಿಕ್ ಮಾಡಿದ್ರೆ ಆ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಅಂತಲೇ ಸಂಪೂರ್ಣವಾಗಿ ಎಕ್ಸಿಟ್ ಆಗ್ತೀರಾ. ನೆಕ್ಸ್ಟ್ ನಿಮಗೆ ಮುಂದಿನ ಭಾಗವಹಿಸುವ ಅವಕಾಶ ಇರುವುದಿಲ್ಲ. ಓಕೆ, ಈಗ ಫಸ್ಟ್ ರೌಂಡ್ ಆಯಿತು. ಈಗ ಸೆಕೆಂಡ್ ರೌಂಡ್ ಕೂಡ ನೋಡಿ, ಇದು ಕೂಡ ಮುಖ್ಯ. ಸೆಕೆಂಡ್ ರೌಂಡ್ ಸೀಟ್ ಅಲಾಟ್ಮೆಂಟ್, ಈ ಎಲ್ಲ ಒಂದು ಫಸ್ಟ್ ರೌಂಡ್ ಆದ ನಂತರ ಸೆಕೆಂಡ್ ರೌಂಡಲ್ಲಿ ನಿಮಗೆ ಒಂದು ಅವಕಾಶ ಕೊಡ್ತಾರೆ. ಮತ್ತೆ candidates can alter, delete, modify, rearrange the options. Finally saved options will be used for seat allotment ಅಂತ ಇದೆ. ಫಸ್ಟ್ ರೌಂಡಲ್ಲಿ ಹಾಕಿರುವಂಥ ಆ ಒಂದು ಎಲ್ಲ ಆಪ್ಷನ್ ಎಂಟ್ರಿ ಆ ಒಂದು ಕಾಲೇಜುಗಳು ಅಷ್ಟೇ ಇರುತ್ತೆ. ನೀವು ಸೆಕೆಂಡ್ ರೌಂಡಲ್ಲಿ ಏನಾದರೂ ಚೇಂಜಸ್ ಮಾಡ್ಕೊಳ್ಳೋದಿದ್ರೆ, ಮಾಡಿಫೈ ಮಾಡೋದಿದ್ರೆ ನೀವು ಮಾಡಿಫೈ ಮಾಡ್ಕೋಬೋದು, ಅಥವಾ ನೀವು ಕಾಲೇಜ್ ಆಸಕ್ತಿ ಇಲ್ಲ ಅಂತ ಇದ್ದಲ್ಲಿ ಆ ಕಾಲೇಜ್ ಕೂಡ ಡಿಲೀಟ್ ಕೂಡ ಮಾಡ್ಕೋಬೋದು. ಆಮೇಲೆ ಅದು ಮಾಡಿದ ನಂತರ ಮತ್ತೆ ನಿಮಗೆ ಸೆಕೆಂಡ್ ರೌಂಡಲ್ಲಿ ಏನಿದೆ, ಪಬ್ಲಿಕೇಶನ್ ಆಫ್ the, ಇಲ್ಲಿ ಮುಖ್ಯವಾಗಿ ಗಮನಿಸಿ, Publication of the second round seat allotment result ಅಂತ ಇದೆ. ಇಲ್ಲಿ seat allotted selected the appropriate choice. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ರೌಂಡಲ್ಲಿ, ಫಸ್ಟ್ ರೌಂಡ್ ನಿಮಗೆ ಎಲ್ಲವನ್ನು ತಿಳಿದಿದೆ. ಈಗ ಸೆಕೆಂಡ್ ರೌಂಡಲ್ಲಿ ನೋಡಿ, ಸೆಕೆಂಡ್ ರೌಂಡಲ್ಲಿ ಕೂಡ ನಾಲ್ಕು ಆಪ್ಷನ್ಸ್ ಇರುತ್ತೆ, ನಾಲ್ಕು ಚಾಯ್ಸ್ ಇರುತ್ತೆ. ಇಲ್ಲಿ ಸೀಟ್ ರಿಸಲ್ಟ್ ಬರುತ್ತೆ. ರಿಸಲ್ಟ್ ಆದ ನಂತರ ನಿಮಗೆ ಇಲ್ಲಿ ಕೂಡ choice 1, choice 2, choice 3 and choice 4 ಅಂತ ಇರುತ್ತೆ. ಇದು ಕೂಡ ಸೇಮ್ ಆಗಿ ಇರುತ್ತೆ. ಇಲ್ಲಿ ಚಾಯ್ಸ್ 1 ಅಂದರೆ ಇಲ್ಲಿ ಕೂಡ satisfied with the allotted seat with will pay the fees, downloading admission order and report to the college, not eligible for rounds any discipline. ಯಾವುದೇ ರೀತಿಯ ಇನ್ನೊಂದು ವಿಭಾಗದಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಲು ಅರ್ಹತೆಯನ್ನು ಪಡೆಯೋದಿಲ್ಲ. ಚಾಯ್ಸ್ 2 ಇಲ್ಲಿ ಕೂಡ satisfied but wish to participate in the next second extended ರೌಂಡಲ್ಲಿ, ಎರಡನೇ ರೌಂಡ್ ಆದ ನಂತರ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ನಾವು ಭಾಗವಹಿಸ್ತೀವಿ. ಆದರೆ ಇಲ್ಲಿ ಮುಖ್ಯವಾಗಿ ಗಮನಿಸಬೇಕು, satisfied wish to participate in the second extended round by holding the allotted seat, pay the fees, should not join the college. ಇಲ್ಲಿ ನೀವು ಸೆಕೆಂಡ್ ಚಾಯ್ಸ್ ಕೊಟ್ಟರೆ, ಸೆಕೆಂಡ್ ರೌಂಡಲ್ಲಿ ಸೆಕೆಂಡ್ ಚಾಯ್ಸ್ ಕೊಟ್ಟರೆ ನೀವು ಆ ಒಂದು ಸಿಕ್ಕಿರುವಂಥ ಕಾಲೇಜ್ಗೆ ಪೇಮೆಂಟ್ ಮಾಡಬೇಕಾಗತ್ತೆ. ಆದರೆ ಫಸ್ಟ್ ರೌಂಡಲ್ಲಿ ಪೇಮೆಂಟ್ ಮಾಡೋ ಅವಕಾಶ ಇರೋದಿಲ್ಲ, ಪೇಮೆಂಟ್ ಮಾಡೋದಿರೋದಿಲ್ಲ ಚಾಯ್ಸ್ ಟೂದವರಿಗೆ, ಬರೀ ಹೋಲ್ಡ್ ಮಾಡಿರ್ತಾರೆ. ಆದರೆ ಸೆಕೆಂಡ್ ರೌಂಡಲ್ಲಿ ನೀವು ಚಾಯ್ಸ್ 2 ಕ್ಲಿಕ್ ಮಾಡಿದ್ರೆ ನೀವು ಪೇಮೆಂಟ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಿ ನೀವು ಎಕ್ಸ್ಟೆಂಡೆಡ್ ರೌಂಡಿಗೆ ಹೋಗಬೇಕಾಗತ್ತೆ. Extended round last round, okay. ಆಮೇಲೆ choice 3, not satisfied but wish to participate in second extended round without holding seat. ನಿಮಗೆ ಫಸ್ಟ್ ರೌಂಡಲ್ಲಿ ಆಗಿರಲಿ, ಸೆಕೆಂಡ್ ರೌಂಡಲ್ಲಿ ಅಲಾಟ್ಮೆಂಟ್ ಆಗಿರುವಂಥ ಸೀಟನ್ನು ಕ್ಯಾನ್ಸಲೇಷನ್ ಮಾಡಿಕೊಂಡು ಥರ್ಡ್ ರೌಂಡಿಗೆ, ಈ ಒಂದು ಎಕ್ಸ್ಟೆಂಡೆಡ್ ರೌಂಡಿಗೆ ಪಾರ್ಟಿಸಿಪೇಟ್ ಆಗ್ತೀರಾ ಚಾಯ್ಸ್ 3 ಮಾಡಿದವರಿಗೆ. ಅದರಂತೆ choice 4, not satisfied with, not interested, wish to participate. ನಾವು ಫಸ್ಟ್ ರೌಂಡಲ್ಲಿ ಎಕ್ಸಿಟ್ ಆಗದೇ ಇದ್ದಲ್ಲಿ ನಾವು ಸೆಕೆಂಡ್ ರೌಂಡಲ್ಲಿ ಏನಾದರೂ ಎಕ್ಸಿಟ್ ಆಗಬೇಕು, ನಮ್ಗೆ ಯಾವುದೇ ರೀತಿಯ KCET ಕೌನ್ಸಿಲಿಂಗಲ್ಲಿ ಯಾವುದೇ ರೀತಿಯ ಸೀಟ್ ಬೇಡವೇ ಬೇಡ ಅಂತ ಇದ್ದಲ್ಲಿ ಚಾಯ್ಸ್ 4 ಮಾಡಿ ಕ್ಲಿಕ್ ಮಾಡಿ ಎಕ್ಸಿಟ್ ಕೂಡ ಆಗ್ಬೋದು. ಚಾಯ್ಸ್ ಫಸ್ಟು, ಆಮೇಲೆ ಇಲ್ಲಿ ಫಸ್ಟ್ ರೌಂಡ್ ಆಯಿತು ಹಾಗೂ ಸೆಕೆಂಡ್ ರೌಂಡ್ ಅಲಾಟ್ಮೆಂಟ್ ಕೂಡ ಆಯಿತು. ಈಗ ಲಾಸ್ಟಿಗೆ ಈಗ ಇದು ಕೂಡ ಎಕ್ಸಿಟ್ ನಿಮಗೆ ಚಾಯ್ಸ್ ಬಗ್ಗೆ ತಿಳಿಸಿದ್ದೀನಿ. ಈಗ ಮುಖ್ಯವಾಗಿ ಲಾಸ್ಟಿಗೆ second extended round casual vacancy round seat allotment, candidate can alter or delete or modify, rearrange option. Finally saved options will be used for seat allotment. ಯಾವೆಲ್ಲ ವಿದ್ಯಾರ್ಥಿಗಳು ಚಾಯ್ಸ್ 2 ಕ್ಲಿಕ್ ಮಾಡ್ಕೊಂಡಿರ್ತಾರೆ, ಚಾಯ್ಸ್ 3 ಕ್ಲಿಕ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಮಾತ್ರ ಇದು ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಅನ್ವಯಿಸುತ್ತೆ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ ಎರಡನೇ ಮುಂದುವರಿದ ರೌಂಡ್ ಇರುತ್ತೆ. ಇಲ್ಲಿ ಕೂಡ ನಿಮಗೆ ಅಲ್ಟರ್ ಮಾಡಿಕೊಳ್ಳಲು, ಡಿಲೀಟ್ ಮಾಡಲು, ರೀಅರೇಂಜ್ ಮಾಡಲು, ಮಾಡಿಫೈ ಮಾಡಲು ಅವಕಾಶ ಕೊಡ್ತಾರೆ. ನೀವೊಂದು ಹಾಕಿರುವಂಥ ಆಪ್ಷನ್ ಎಂಟ್ರಿಯಲ್ಲಿ ಏನಾದರೂ ಚೇಂಜಸ್ ಮಾಡಿಕೊಳ್ಳೋದು, ಯಾಕಂದರೆ ಇದು ಬಹಳಷ್ಟು ಮುಖ್ಯವಾಗಿರುವಂಥ ರೌಂಡ್. ಯಾಕಂದರೆ ಈ ಒಂದು ರೌಂಡ್ ಆದ ನಂತರ ನಿಮ್ಗೆ ಯಾವುದೇ ರೀತಿಯ ಚಾಯ್ಸಸ್ ಇರೋದಿಲ್ಲ, ಡೈರೆಕ್ಟಾಗಿ ಸೀಟ್ ಸೆಲೆಕ್ಷನ್ ಮಾಡಿಕೊಳ್ಳಲೇಬೇಕಾಗುತ್ತೆ.
ಓಕೆ, ಈ ರೀತಿ ಎರಡನೇ ರೌಂಡ್ ಆದ ನಂತರ ಕೂಡ ನಿಮಗೆ ಈ ರೀತಿ ಡಿಲೀಟ್ ಆಗಿರಲಿ, ಮಾಡಿಫೈ ಆಗಿರಲಿ, ರೀಅರೇಂಜ್ ಹಾಗೂ ಈ ಆಪ್ಷನ್ಸ್ಗಳನ್ನು ಕೊಡ್ತಾರೆ. ಕೊಟ್ಟ ನಂತರ ನೀವು ಚೇಂಜಸ್ ಕೂಡ ಮಾಡ್ಕೋಬೋದು. ಆ ಒಂದು ಮಾಡ್ಕೊಂಡ ನಂತರ ನಿಮ್ಗೆ ಯಾವ ಸೀಟ್ ಅಲಾಟ್ಮೆಂಟ್ ಆಗುತ್ತೆ ಅದಕ್ಕೆ ಕಂಪಲ್ಸರಿಯಾಗಿ ನೀವು ಜಾಯಿನ್ ಆಗಲೇಬೇಕಾಗತ್ತೆ. ಇಲ್ಲದಿದ್ದರೆ ನಿಮಗೆ ದೊಡ್ಡ ಮೊತ್ತದ ದಂಡ ಕೂಡ ಪಾವತಿ ಮಾಡಬೇಕಾಗತ್ತೆ, ಫೈನ್ ಕಟ್ಟಬೇಕಾಗತ್ತೆ. ಇಲ್ಲದಿದ್ದರೆ ಇದು ಗಮನವಹಿಸಿ ಚಾಯ್ಸ್ ಮಾಡಬೇಕಾಗತ್ತೆ. ಓಕೆ, ಆಮೇಲೆ ನೋಡಿ ಈಗ ಲಾಸ್ಟಿಗೆ after the publication of second extended round, casual vacancy round, seat allotment result, ಈ there will not be any choices. ನಾ ಮೊದಲು ಹೇಳಿರುವಂತೆ ಯಾವುದೇ ರೀತಿಯ ಇಲ್ಲಿ ಚಾಯ್ಸಸ್ ಇರೋದಿಲ್ಲ. ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಯಾವುದೇ ರೀತಿಯ ಚಾಯ್ಸ್ ಇರೋದಿಲ್ಲ. Candidate have to compulsory join the selected college. ಇಲ್ಲಿ ಎರಡನೇ ಮುಂದುವರಿದ ಒಂದು ರೌಂಡಲ್ಲಿ ನಿಮ್ಗೆ ಯಾವ ಸೀಟ್ ಅಲಾಟ್ಮೆಂಟ್ ಆಗುತ್ತೆ ಕಂಪಲ್ಸರಿಯಾಗಿ ನೀವು ಜಾಯ್ನ್ ಆಗಲೇಬೇಕಾಗುತ್ತೆ. ಒಂದು ವೇಳೆ ಜಾಯ್ನ್ ಆಗದೇನೋ ಹಾಗೆ ಏನಾದರೂ ಬಿಟ್ಟರೆ, ಫಾರ್ ಎಕ್ಸಾಂಪಲ್ ನೋಡಿ, ಇದು ಸ್ವಲ್ಪ ಗಮನವಹಿಸಿ. ಒಂದು ವೇಳೆ ಇಂಜಿನಿಯರಿಂಗಲ್ಲಿ ಸೀಟ್ ಅಲಾಟ್ಮೆಂಟ್ ಆಗಿದೆ ಅಂತ ತಿಳ್ಕೊಳ್ಳೋಣ. ನೀವು ಈ ಒಂದು ಕ್ಯಾಶುವಲ್ ರೌಂಡಿಗೆ ಹೋಗಿಯೂ ಕೂಡ ಯಾವುದೇ ರೀತಿಯ ಚಾಯ್ಸ್ ಮಾಡದೆ, ಇಲ್ಲಿ choice entry ಇರೋದೇ ಇಲ್ಲ. ನೀವು ಹಾಗೆ ಸೀಟ್ ಅಲಾಟ್ಮೆಂಟ್ ಇದ್ದರೂ ಕೂಡ ನೀವು ಕ್ಯಾನ್ಸಲೇಷನ್ ಮಾಡ್ಕೋದು ಹಾಗೆ ಬಿಟ್ಟರೆ ಅದು ಕ್ಯಾನ್ಸಲೇಷನ್ ಆಗೋದಿಲ್ಲ. ಅದಕ್ಕೆ ಒಂದು ಸಪ್ರೇಟಾಗಿ ಒಂದು ವಿಧಾನವನ್ನು ಪಾಲಿಸಬೇಕಾಗತ್ತೆ. ಓಕೆ, ಒಟ್ಟಿನಲ್ಲಿ ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡಲ್ಲಿ ಸಿಕ್ಕಿರುವಂಥ ಕಾಲೇಜಿಗೆ ನೀವು ಡೈರೆಕ್ಟಾಗಿ ಅಡ್ಮಿಷನ್ ಪಡೆದುಕೊಳ್ಳಲೇಬೇಕಾಗತ್ತೆ. ಇದು ಈ ಕೌನ್ಸಿಲಿಂಗ್ ಪ್ರೊಸೀಜರ್ ಬಗ್ಗೆ ಸಂಪೂರ್ಣವಾದಂಥ ವಿವರಣೆ ನಿಮಗೆ ಈ ಒಂದು ಸ್ಟ್ರಕ್ಚರ್ ವೈಸ್ ತಿಳಿಸಿದ್ದೇನೆ. ಈ ಒಂದು ಮಾಹಿತಿ ಬಹಳಷ್ಟು ಮುಖ್ಯವಾಗಿದೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಇದನ್ನು ಗಮನವಿಟ್ಟು ತಿಳಿದುಕೊಳ್ಳಿ. ಯಾಕಂದರೆ ಈ ಸ್ಟೆಪ್ ಬೈ ಸ್ಟೆಪ್ ನೀವು ಇದ್ರ ಬಗ್ಗೆ ಸಂಕ್ಷಿಪ್ತವಾದಂಥ ಈ ಒಂದು ನಾಲೆಜ್ ಇದ್ದರೆ ನಿಮಗೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ ಮುಂದೆ ಆಪ್ಷನ್ ಎಂಟ್ರಿ ಬಿಟ್ಟಾಗ. ಪ್ರತಿಯೊಬ್ಬರಿಗೂ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಧನ್ಯವಾದಗಳು.